Hello guys, welcome back to my channel. So guys, first time ಯಾರು ಅಂದರೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಆಯಿತು, ಹಾಗೆ ಮತ್ತು ಬಿಗ್ ಬಾಸ್ ಬಗ್ಗೆ ಅಂದರೆ ರಿವ್ಯೂ ಕೂಡ ಮಾಡ್ತಾ ಇರ್ತೀನಿ ನಾನು. ಸೊ ಗೈಸ್, ಅಂದರೆ ಇವಾಗ ಪ್ರತಾಪು ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿರೋದು ನಿಮಗೆ ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಅನ್ಕೋತೀನಿ. ಗೈಸ್, ಅಂದರೆ ಇದನ್ನು ಅಂದರೆ ಏನಿದು ಅಫಿಷಿಯಲ್ ಆಗಿ ಕಲರ್ಸ್ ಕನ್ನಡದವರು ಮತ್ತು ಹಾಗೆ ಯಾವುದು ಅವರ ಇನ್ಸ್ಟಾಗ್ರಾಮ್ ಅಕೌಂಟಿಂದ ಬಂದಿಲ್ಲ, ಬಟ್ ಕನ್ಫರ್ಮ್ ಆಗಿ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ. ಸೊ ಅವ್ರದ್ದೇ ಪ್ರೋಮಲ್ಲಿರುವಂಥ ನಾನು ಅಂದರೆ ಪಿಕ್ಚರೇ ನಾನು ಅಂದರೆ ಆ ಪಿಕ್ಚರ್ನೇ ನಾನು ಅಂದರೆ ಕಾಟ್ ಮಾಡಿಬಿಟ್ಟು ತಮ್ಮಲ್ಲಿ ಹಾಕಿರೋದು. ಸೊ ಗೈಸ್, ಇದೇ ಥರ ನಿಮ್ಗೆ ಏನಾದರೂ ಬಿಗ್ ಬಾಸ್ ಬಗ್ಗೆ ಅಂದರೆ ಬಿಗ್ ಬಾಸಲ್ಲಿ ನಮ್ಗೆ ತೋರ್ಸೋಕ್ಕಿಂತ ಮುಂಚೆ ಬರಬೇಕಾದಂಥ ಅಪ್ಡೇಟ್ಸ್ ಬಗ್ಗೆ ಬೇಕಿದ್ದರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ನೀವು. ಸೊ ಓಕೆ, ಇವಾಗ ಪ್ರತಾಪ್ ಅವ್ರು ಬಂದಿರೋದ್ರ ಬಗ್ಗೆ ಮಾತಾಡೋಣ. ಗೈಸ್, ನಿಮ್ಮಲ್ಲಿ ಎಷ್ಟು ಜನಗಳಿಗೆ ಖುಷಿ ಆಗ್ತಾ ಇದೆ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಿರೋದಕ್ಕೆ? ಡೆಫಿನೆಟ್ಲಿ ಗೈಸ್, ಅಂದರೆ ತುಂಬ ಅಂದರೆ ತುಂಬ ಜನಗಳಿಗೆ ಖುಷಿ ಆಗಿರುತ್ತೆ. ಯಾಕಂದರೆ ಪ್ರತಾಪ್ ಅವರ ಫ್ಯಾನ್ಸು ತುಂಬ ಜನಗಳಿದ್ದಾರೆ ಕರ್ನಾಟಕದಲ್ಲಿ. ಎಷ್ಟೊಂದು ಜನ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ತಾ ಇದ್ರು ನನಗೆ, ಅಂದರೆ ವೋಟ್ ಫಾರ್ ಪ್ರತಾಪ್ ಮತ್ತು ಪ್ರತಾಪ್ ಬೇಗ ಬರಬೇಕು, ಜ್ಯೋತಿಷ್ ಅವರಿಂದನೇ ಈ ಥರ ಆಯಿತು ಅಂತೆಲ್ಲ ಅಂದ್ಬಿಟ್ಟು. ಓಕೆ ಗೈಸ್, ಅದೆಲ್ಲ ಸೈಡಲ್ಲಿ ಇಡೋಣ ಇವಾಗ. ಸೊ ಪ್ರತಾಪ್ ಅವರು ಇನ್ನೂ ವೀಕೆಂಡ್ ಅಂದರೆ ವೀಕೆಂಡ್ ಎಪಿಸೋಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡ್ಸು. ಸೊ ಅದಕ್ಕಿಂತ ಮುಂಚೆನೇ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಗೆ ಬಂದು ಜಾಯ್ನ್ ಆಗಿದ್ದಾರೆ. ಅವ್ರು ಬಂದ ತಕ್ಷಣವೇ ಇನ್ಫ್ಯಾಕ್ಟ್ ಇವರು ಸಂಗೀತ ಮತ್ತು ನಮ್ರತ ಅವರು ಇಬ್ಬರು ಕೂಡ ಓಡ್ ಬಂದ್ಬಿಟ್ಟು ಹಗ್ ಮಾಡ್ತಾರೆ ಅವ್ರಿಗೆ. ಸೊ ಅಂದರೆ ಪೂರ್ತಿ ಅಳ್ತಾ ಇದ್ರು. ಯಾಕಂದರೆ ನಾನು ಗಾಯ್ಸ್ ಅಂದರೆ ನಾನು ನಿನ್ನೆ ಮಾಡಿದಂಥ ಎಪಿಸೋಡ್ ರಿವ್ಯೂ ಎಲ್ಲ ಆಯಿತು, ಮತ್ತು ಹಾಗೆ ಅಂದರೆ ಲೈವ್ ಬಂದಿದ್ನಲ್ಲ, ಲೈವಲ್ಲೂ ಕೂಡ ನಾನು ಹೇಳಿದ್ದೆ ಅದನ್ನ. ಅಂದರೆ ಮನೆಯವರೆಲ್ಲರೂ ಕೂಡ ತುಂಬ ಅಂದರೆ ತುಂಬ ಪ್ರತಾಪ್ನ ಹಚ್ಕೊಂಡ್ಬಿಟ್ಟಿದ್ರು. ಅಂದರೆ ಬಟ್ ಅವ್ರು ಮಿಸ್ ಮಾಡ್ಕೋತಾ ಇದ್ರು ಪ್ರತಾಪ್ನ. ಇನ್ಫ್ಯಾಕ್ಟ್ ವಿನಯ್ ಮತ್ತು ವರ್ತೂರ್ ಸಂತೋಷ್ ಅವರು ಕೂಡ ಎಷ್ಟೊಂದು 2-3 ಸತಿ ಹೇಳಿದ್ದಾರೆ ಲೈವಲ್ಲಿ, ಅಂದರೆ ಪ್ರತಾಪ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಮತ್ತು ಜ್ಯೋತಿಷ್ ಅವ್ರು ಬಂದು ಹೋದ್ಮೇಲೆ ಅವನು ಅಂದರೆ ತುಂಬ ಅಂದರೆ ತುಂಬ ಕುಗ್ಗೋಗ್ಬಿಟ್ಟ ಪ್ರತಾಪ್, ಊಟ ಕೂಡ ಮಾಡಿಲ್ಲ 2-3 ದಿನದಿಂದ ಅಂತ ಹೇಳ್ಬಿಟ್ಟು. ಇನ್ಫ್ಯಾಕ್ಟ್ ಅಲ್ಲಿ ಫ್ರಿಜ್ಜಲ್ಲಿ ಸ್ವಲ್ಪ ಕ್ಯಾಬೇಜ್ ಎಲ್ಲ ಮಿಕ್ಕಿರುತ್ತೆ, ಅಂದರೆ ವೆಜಿಟೇಬಲ್ಸು. ಸೊ ಅದು ವೆಜಿಟೇಬಲ್ಸ್ ಕೂಡ ಪ್ರತಾಪ್ ಅವ್ರದ್ದೇ ಮಿಕ್ಕಿರೋದು ಅಂತ ವಿನಯ್ ಅವರು ಮತ್ತು ಮೈಕಲ್ ಅವರು ಮಾತಾಡ್ತಾ ಇರ್ತಾರೆ ನಿನ್ನೆ. ಸೊ ಏನಾದರೂ ಆಗಲಿ ಗೈಸ್, ಅಂದರೆ ಪ್ರತಾಪ್ ಅವರು ಹುಷಾರಾಗ್ಬಿಟ್ಟು ಬಂದಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಪ್ರತಾಪ್ ಅವರು ಊಟ ಮಾಡಿಲ್ಲ, ಸೊ ಅದರಿಂದನೇ ಅವ್ರ ವೆಜಿಟೇಬಲ್ಸ್ ಆಯಿತು, ಅವ್ರ ಫ್ರೂಟ್ಸ್ ಎಲ್ಲ ಹಾಗೆ ಇದೆ ಅಂತೆ, ಅಂದರೆ ಬಾಸ್ಕೆಟಲ್ಲಿ ಮತ್ತು ಫ್ರಿಜ್ಜಲ್ಲಿ. ಸೊ ಊಟ ಮಾಡ್ದೇ ಅವ್ರು ವಿಟಮಿನ್ ಟ್ಯಾಬ್ಲೆಟ್ಸ್ನ ಖಾಲಿ ಹೋಟೆಲ್ ತೊಗೊಂಡ್ಬಿಟ್ಟಿದ್ದಾರೆ, ಅಂದರೆ ಏನು ಊಟ ಮಾಡದೆ ತೊಗೊಂಡ್ಬಿಟ್ಟಿದ್ದಾರೆ. ಸೊ ಅದರಿಂದ ಅವರಿಗೆ ಫುಡ್ ಪಾಯ್ಸನ್ ಅಂದರೆ ಫುಡ್ ಪಾಯ್ಸನ್ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಸೊ ಆಲ್ಮೋಸ್ಟ್ ಅಂದರೆ ಎಷ್ಟೊಂದು 2 ದಿನಗಳ ಕಾಲ ಅವ್ರು ಬಿಗ್ ಬಾಸ್ ಮನೇಲಿ ಇದ್ದಿಲ್ಲ. ಸೊ 2 ದಿನ ಅಂದರೆ 2 ದಿನದವರೆಗೂ ಕೂಡ ಟ್ರೀಟ್ಮೆಂಟ್ ತೊಗೊಂಡು ರೆಸ್ಟ್ ತೊಗೊಂಡು ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಿದ್ದಾರೆ ಇವಾಗ. ಸೊ ಡೆಫಿನೆಟ್ಲಿ ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡಲ್ಲಿ ಪ್ರತಾಪ್ ಅವರು ಇರ್ತಾರೆ. ಸೊ ಅಂದರೆ ನೀವು ಗೈಸ್ ನೀವು ಕಮೆಂಟ್ ಮಾಡಿ ಪ್ರತಾಪ್ ಅವ್ರ ಫ್ಯಾನ್ಸ್ಗಳಿಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಅವರು ಇರಬೇಕಿತ್ತು ಮನೇಲಿ. ಮತ್ತು ನಿನ್ನೆ ಕೂಡ ಹೇಳ್ತಾ ಇದ್ರು, ಅಂದರೆ ಅದು ಅಸಮರ್ಥರು ಮತ್ತು ಸಮರ್ಥರು 2 ಟೀಮ್ಗಳು ಬಂದಿತ್ತು. ಗೈಸ್, ಅಸಮರ್ಥರು ಟೀಮಲ್ಲೇ ಇವಾಗ ಅಂದರೆ 6 ಜನ ಇದ್ದರು ಟೋಟಲ್ ಆಗಿ. ಅದರಲ್ಲಿ ರಕ್ಷಕ್ ಬುಲೆಟ್ ಅವ್ರು ಮಾತ್ರ, ಅವರೊಬ್ಬರು ಮಾತ್ರ ಎಲಿಮಿನೇಟ್ ಆಗ್ಬಿಟ್ಟು ಹೋಗಿರೋದು. ಸೊ ಅಸಮರ್ಥರಲ್ಲಿ ಬಂದವರು 5 ಜನ ಇದ್ದಾರೆ. ಮತ್ತು ಸಮರ್ಥರು ಅಂತ ಬಂದವರು ಆಲ್ಮೋಸ್ಟ್ ಒಂದು 11-12 ಜನ ಸಮರ್ಥರು ಅಂತ ಬಂದಿದ್ದು. ಅದರಲ್ಲಿ ಹೋದವರ ಎಲ್ಲರೂ ಅವರು ಜಸ್ಟ್ ಬರೀ ಸಮರ್ಥರಲ್ಲಿ 4 ಜನ ಮಿಕ್ಕಿದ್ದಾರೆ ಅಷ್ಟೇ. ಇವಾಗ ಅಸಮರ್ಥರಲ್ಲಿ 5 ಜನ ಮಿಕ್ಕಿದ್ದಾರೆ. ಇವ್ರು ಬಂದವರು 6ರಲ್ಲಿ 5 ಜನ, ಅವ್ರು 12ರಲ್ಲಿ 4 ಜನ ಮಿಕ್ಕಿದ್ದಾರೆ. ಸೊ ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಅಂದರೆ ಎಷ್ಟೊಂದು ಕಾಂಟ್ರಿಬ್ಯೂಷನ್ ಇದೆ ಅಸಮರ್ಥರಲ್ಲಿ ಅಂತ. ಅದೇ ಅಸಮರ್ಥರು ಅಂದರೆ ಪ್ರತಾಪ್ ಬರ್ತಾರೆ, ಜಸ್ಟ್ ರಕ್ಷಕ್ ಬುಲೆಟ್ ಒಬ್ಬನೇ ಈಚೆ ಹೋಗಿರೋದು.
ಸೊ ನೋಡೋಣ ಗೈಸ್, ಮತ್ತೆ ಏನಾದರೂ ಅಂದರೆ ಅಪ್ಡೇಟ್ ಬಂದರೆ ಡೆಫಿನೆಟ್ಲಿ ನಾನು ಎಲ್ಲರಿಗಿಂತ ಮುಂಚೆನೇ ಅಪ್ಡೇಟ್ ಮಾಡ್ತೀನಿ ಅಂತ ಇದರಲ್ಲಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ವೀಡಿಯೋಸ್ ಬರ್ತಾ ಇರುತ್ತೆ ಗೈಸ್. ಹಾಗೆ ಅಂದರೆ ಇವತ್ತು ನೈಟಿಂದ ನನ್ನ ಲಾಗ್ ವೀಡಿಯೋಸ್ ಕೂಡ ನಾನು ಮಾಡ್ತಾ ಅಂದರೆ ಅಪ್ಲೋಡ್ ಮಾಡ್ತಾ ಇರ್ತೀನಂತೆ. ಸೊ ಡೈಲಿ ಒಂದೊಂದು ಲಾಗ್ ವೀಡಿಯೋ ಬರ್ತಾ ಇರುತ್ತೆ. ಮತ್ತು ಹಾಗೆ ಗೈಸ್, ಅಂದರೆ ಸಾಯಂಕಾಲ 4:30ಗೆ ಲೈವ್ ಕೂಡ ಬರ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಇದ್ರ ಬಗ್ಗೆ ಜಾಸ್ತಿನೇ ಮಾತಾಡ್ತೀನಂತೆ. ಪ್ರತಾಪ್ ಅವ್ರು ಎಂಟರ್ ಆದಮೇಲೆ ಏನೇನಾಯಿತು ಮನೇಲಿ ಅಂತ ಹೇಳ್ಬಿಟ್ಟು ಅವರು ಪೂಜೆ ಎಲ್ಲ ಮಾಡಿ ಅಂದರೆ ಮನೆಯೊಳಗಡೆ ಎಂಟರ್ ಆಗಿದ್ದು. ಸೊ ಓಕೆ ಗೈಸ್, ಇನ್ನು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ ಆದಷ್ಟು ಬೇಗ. ಅಂದರೆ ಅಷ್ಟು ಇನ್ನೊಂದು ಸ್ವಲ್ಪ ಟೈಮಲ್ಲೇ ಡೆಫಿನೆಟ್ಲಿ ಪ್ರತಾಪ್ ಅವ್ರ ಬಗ್ಗೆ ಇನ್ನೊಂದು ಅಪ್ಡೇಟ್ ತೊಗೊಂಡು ಬರ್ತೇನೆ ನಾನು. ಸೊ ನಿಮ್ಗೆ ಲೈಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಾಪ್ ಫ್ಯಾನ್ಸ್ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇಷ್ಟ ಆಯಿತು ಇಲ್ವೋ ಈ ವಿಡಿಯೋ ಅಂದ್ಬಿಟ್ಟು. ಸಿಗೋಣ guys next video. Love you all.